ನಮಸ್ಕಾರ ಅಭ್ಯರ್ಥಿಗಳೇ, ನಮ್ಮ ಚಾನಲ್ಗೆ ಸ್ವಾಗತ. ನೀವು ಒಂದು ಕ್ವಶನನ್ನು ಕೇಳಿದ್ರಿ ನಮ್ಮ ಕಾಮೆಂಟ್ಸ್ ಬಾಕ್ಸಲ್ಲಿ. ಅಭ್ಯರ್ಥಿಯು ಏನಂತಂದರೆ, ನಾವು ಈಗ ಕಾಲೇಜ್ಗಳನ್ನು ಆಯ್ಕೆ ಮಾಡ್ಕೋಬೇಕಂದ್ರೆ ನಮ್ಮ ಜಿಲ್ಲೆಯಲ್ಲಿರುವಂಥ ಕಾಲೇಜ್ಗಳು ಎಲ್ಲಿ ಎಷ್ಟಿದ್ದಾವೆ, ಹೇಗಿದ್ದಾವೆ, ಎಲ್ಲಿದ್ದಾವೆ ಅಂತ ಹೆಂಗೆ ಗೊತ್ತು ಮಾಡ್ಕೋಬೇಕು? ನಮಗೀಗ ಅದನ್ನು ನೋಟ್ ಮಾಡ್ಕೋಬೇಕಾಗತ್ತೆ, ಅದನ್ನು ರೆಡಿ ಮಾಡ್ಕೋಬೇಕು. ಅಂದರೆ ನಾವು ಈ ಕಾಲೇಜ್ಗಳನ್ನು ಲೀಸ್ಟ್ ಮಾಡಿದರೆ ನಮಗೆ ಹೆಲ್ಪ್ಫುಲ್ ಆಗುತ್ತೆ ಚಾಯ್ಸ್ ಎಂಟ್ರಿದು, ಆಪ್ಷನ್ ಎಂಟ್ರಿಗಳನ್ನು ಮಾಡಬೇಕಾದ್ರೆ, ಕಾಲೇಜ್ ಆಯ್ಕೆ ಮಾಡ್ಕೋಬೇಕಾದ್ರೆ. ಅದಕ್ಕೆ ನಾವು ಲಿಸ್ಟ್ಗಳ ಬಗ್ಗೆ ಮಾಹಿತಿ ಕೊಡಿ ಅಂತ ಹೇಳಿದರು. ಸೊ ಈ ವಿಡಿಯೋದಲ್ಲಿ ಅದರ ಬಗ್ಗೆ ನಾನು ಮಾಹಿತಿ ಕೊಡ್ತಾ ಇದ್ದೇನೆ. ನೋಡಿ ಅಭ್ಯರ್ಥಿಗಳ, ಚಾನಲ್ ನೋಡ್ತಾ ಇದ್ದೀರಿ, ಕಾಮೆಂಟ್ಗಳನ್ನು ಕೂಡ ಹಾಕ್ತಾ ಇದ್ದೀರಿ. ಫ್ರೀ ಆಗಿದೆ ನಮ್ಮದು. ಏನಪ್ಪ ಅಂದರೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ, ಫ್ರೀ ಸಬ್ಸ್ಕ್ರೈಬರ್ ಇದೆ. ನೋಡಿ ಅಭ್ಯರ್ಥಿಗಳು, ಏನಂತಂದ್ರೆ ಇಲ್ಲಿ ನೀವು ಆಪ್ಷನ್ ಎಂಟ್ರಿ ಮಾಡಿ ಏನು ಒಂದು ರಿಜಿಸ್ಟ್ರೇಷನ್ನು ಅಥವಾ ಲಾಗಿನ್ ಮಾಡೋಕೆ ಹೋದಾಗ ಇಲ್ಲಿ ಮೇಲ್ಭಾಗದಲ್ಲಿ ನಿಮಗೆ ಇನ್ಸ್ಟಿಟ್ಯೂಟ್ ಲಿಸ್ಟ್ ಅಂತ ಕಾಣಿಸುತ್ತೆ, ಎರಡು ಸಾವಿರದ ಇಪ್ಪತ್ತೈದರ ಇನ್ಸ್ಟಿಟ್ಯೂಟ್ ಲಿಸ್ಟ್. ಅದಕ್ಕೆ ನೀವು ಕ್ಲಿಕ್ ಮಾಡ್ಕೋಬೇಕು. ಸೊ ಕ್ಲಿಕ್ ಮಾಡಿದ ಮೇಲೆ ನಿಮಗೆ ಈ ರೀತಿ ಪೇಜ್ ಓಪನ್ ಆಗುತ್ತೆ. ಇಲ್ಲಿ ನೋಡಿ, ಎಲ್ಲ ಜಿಲ್ಲೆಗಳ ಒಂದು ವಿವರಗಳನ್ನು ಕೊಟ್ಟಿದ್ದಾರೆ. ಓಕೆ, ಸೊ ಇಲ್ಲಿ ನೀವು ನಿಮ್ಗೆ ಯಾವ ಜಿಲ್ಲೆದು ಬೇಕು, ಎಲ್ಲ ಜಿಲ್ಲೆದು ಇಲ್ಲಿ ನಿಮಗೆ ಲಿಸ್ಟ್ ಇದೆ. ನಿಮ್ಮ ಜಿಲ್ಲೆದಾಗಿದ್ದರೆ ನಿಮ್ಮ ಜಿಲ್ಲೆದು ಕಾಲೇಜ್ ಲಿಸ್ಟ್ಗಳಿದ್ದಾವೆ. ಇದರಲ್ಲಿ ಕಾಲೇಜ್ ಗೌರ್ಮೆಂಟು, ಆ್ಯಡೆಡು, ಅನ್ಆ್ಯಡೆಡು ಇವೆಲ್ಲಗಳು ಕೂಡ ಇರುವಂಥದ್ದು. ಇದರಲ್ಲಿ ನಿಮಗೆ ನಿಮ್ಮ ಯಾವ ಜಿಲ್ಲೆ ಬೇಕು, ನಿಮ್ಮ ಧಾರವಾಡ ಜಿಲ್ಲೆ ಬೇಕಾ, ಬೆಳಗಾವಿ ಜಿಲ್ಲೆ ಬೇಕಾ, ಬಾಗಲಕೋಟೆ ಜಿಲ್ಲೆ ಬೇಕಾ, ವಿಜಯಪುರದ ಬೇಕಾ, ಎಲ್ಲವನ್ನು ಇದರಲ್ಲಿ ಸರ್ಚ್ ಮಾಡಿಕೊಂಡು ಈ ಒಂದು ಕಾಲೇಜುಗಳನ್ನು ನೀವು ಇಲ್ಲಿ ಆಯ್ಕೆ ಮಾಡ್ಕೋಬೋದು. ಇಲ್ಲಿ ನಿಮಗೆ ಇನ್ಸ್ಟಿಟ್ಯೂಟ್ ಕೋಡು ಕೂಡ ಕೊಟ್ಟಿದ್ದಾರೆ. ಇನ್ಸ್ಟಿಟ್ಯೂಟ್ ಕೋಡ್ಗಳನ್ನು ನೀವು ನೋಡ್ಕೊಳ್ಬೋದು. ಇಲ್ಲಿ ಇನ್ಸ್ಟಿಟ್ಯೂಟ್ ಕೋಡ್ ಇದೆ, ಕಾಲೇಜ್ ಹೆಸರು ವಿತ್ ಅಡ್ರೆಸ್ ಇದೆ, ಯಾವ ಟೈಪು ಪ್ರೈವೇಟ, ಗೌರ್ಮೆಂಟ್, ಆ್ಯಡೆಡ್ ಇದೆ. ಓಕೆ, ಸೊ ಆಮೇಲೆ ಇಲ್ಲಿ ನಿಮಗೆ ಯಾವುದು ಯಾವೆಲ್ಲ ಸಬ್ಜೆಕ್ಟ್ಗಳಿದ್ದಾವೆ ಇಲ್ಲಿ. ಓಕೆ, ಸೊ ಇಲ್ಲಿ ಹಾಸ್ಟೆಲ್ ಇದೆಯೋ ಇಲ್ಲೋ, ಯಾವ ಯೂನಿವರ್ಸಿಟಿ ಅಂಡರಲ್ಲಿ ಬರುತ್ತೆ, ಎಷ್ಟು ಇಂಟೇಕ್ ಇದೆ, ಎಲ್ಲವನ್ನು ಕೂಡ ಇಲ್ಲಿ ಮಾಹಿತಿ ಕೊಟ್ಟಿರುವಂಥದ್ದು. ಇದನ್ನು ನೀವು ಯೂಸ್ ಮಾಡಿಕೊಂಡು ಕಾಲೇಜುಗಳನ್ನು ಆಯ್ಕೆ ಮಾಡ್ಕೋಬೋದು.